ಕೊಡುದಿಲ್ಲ, ಕೊಡುದಿಲ್ಲ, ಕೊಡುದಿಲ್ಲ. ನೀವು ಒಂದ್ ನಿಮಿಷ ನಾ ಹೇಳ್ತೀನಿ ಕೇಳಿ, ಲಿಸ್ಟ್ ಮಾಡ್ಕೊಂಡು ಮಾತಾಡಿ ನೋಡಿ ನೋಡಿ ಮಾತಾಡಿ, ನೀವು ಮಾತಾಡಿ.
ಮಾನ್ಯ ಸಭಾಪತಿಗಳೇ, Karnataka ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕತೆ ತಿದ್ದುಪಡಿ ವಿಧೇಯಕ 2025.
ಹುಡುಗಾಟಿಕೆ ಮಾಡಿರಿ. ಏ ನಾಗರಾಜ್, ಏ ನಾಗರಾಜ್, ಸುಮ್ ಕುಡ್ತಿಲ್ಲ ನೀನು? ಬಾಯಿ ಮುಚ್ಚು, ಸುಮ್ ಕುದ್ರ.
ಈ ವಿಧೇಯಕವನ್ನ ನಾನು ವಿರೋಧಿಸ್ತಾ ಇದ್ದೇನೆ.
ಎದ್ದೆದ್ದು ಮಾತಾಡ್ಕೋದು ಬುದ್ಧಿಗಿದ್ದು ಐತಿಲ್ಲ.
ಯಾಕೆ ಅಂತಂದ್ರೆ ಮಾನ್ಯ ಸಭಾಪತಿಗಳೇ, ಈಗಾಗಲೇ ಸಚಿವರು ಬಹಳ ವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಕೊಡ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಸಮಾನತೆಯ ಬಗ್ಗೆ ಪ್ರಸ್ತಾಪ ಆಗಿದೆ. ಸಮಾನತೆ ಬೇಕು, ಇದನ್ಯಾರು ಬೇಡ ಅನ್ನೋದಿಲ್ಲ. ಸಮಾನತೆ ಅಂದ್ರೆ ಮೀಸಲಾತಿ ಅಲ್ಲ. ಸಮಾನತೆಗೂ ಮೀಸಲಾತಿಗೂ ಯಾವುದೇ ಸಂಬಂಧ ಇಲ್ಲ. ವಿದ್ಯಾಸಂಸ್ಥೆಗಳನ್ನ ಸ್ಥಾಪನೆ ಮಾಡಬೇಕು ಅಂದ್ರು, ವಿದ್ಯಾಸಂಸ್ಥೆಗಳು ಅಥವಾ ಸವಲತ್ತುಗಳನ್ನು ಕೊಡೋದು ಅದು ಮೀಸಲಾತಿ ಅಲ್ಲ, ಇದು ಸ್ಪಷ್ಟ. ಎರಡನೇ ವಿಚಾರ ನೋಡಿ, 3.6ನೇ ಪ್ರಕರಣದ ತಿದ್ದುಪಡಿಯಲ್ಲಿ
ಆ ಮೈಕ್ ಬಂದ್ ಮಾಡಿ ಮಾತಾಡಿ. ಏ ರವಿ, ಆ ಮೈಕ್ ಬಂದ್ ಮಾಡಿ ಮಾತಾಡು, ಇಲ್ಲಿ ಕೇಳ್ತದೆ.
2, ಮೂರನೇ ಪ್ರವರ್ಗ 2A ನಿರ್ದಿಷ್ಟಪಡಿಸಿದ ಹಿಂದುಳಿದ ಜಾತಿಗಳಿಗೆ ಸೇರಿದ ಟೆಂಡರುದಾರರ ಪೈಕಿ, ದಯವಿಟ್ಟು ಮಾತಾಡ್ಬೇಡ್ರಿ, ಟೆಂಡರುದಾರರ ಪೈಕಿ ಮಾತ್ರ ಟೆಂಡರನ್ನು ನೀಡತಕ್ಕದ್ದು ಎಂಬ ಪದಗಳು, ಅಂಕಿಗಳು ಮತ್ತು ಆವರಣ ಚಿಹ್ನೆಗಳ ತರುವಾಯ ಮತ್ತು ಶೇಕಡ 4ರಷ್ಟನ್ನು
ಏ ಸುನೀಲ್, ಇಲ್ಲಿ ಬಾಯಿಲೆ, ಎಲ್ಲ ಕಡೆ ಅಡ್ಡಾಡಿ ಮಾತಾಡೋದು, ಬಾಯಿಲೆ ಕುಂದಿರ್ಸ್ಕೊಡಿ ಅವ್ರು ನಿಮ್ಮ ಪಕ್ಕದಲ್ಲಿ.
ಶೇಕಡ 4ರಷ್ಟನ್ನು ಮೀರದಂತೆ ಹಿಂದುಳಿದ ವರ್ಗಗಳು ಎಂದು ಪ್ರವರ್ಗ 2Bರಲ್ಲಿ ನಿರ್ದಿಷ್ಟಪಡಿಸಿದ ಹಿಂದುಳಿದ ಜಾತಿಗಳಿಗೆ ಸೇರಿದ ಟೆಂಡರುದಾರರ ಪೈಕಿ ಮಾತ್ರ ಟೆಂಡರ್ ಅನ್ನು ನೀಡತಕ್ಕದ್ದು ಎಂಬ ಪದಗಳು, ಅಂಕೆಗಳು ಮತ್ತು ಆವರಣ ಚಿಹ್ನೆಗಳು ಸೇರತಕ್ಕದ್ದು ಅಂತಿದೆ. ಮಾನ್ಯ ಸಭಾಪತಿಗಳೇ, ಇಲ್ಲಿ ಮೈನಾರಿಟಿ ಇರಬಹುದು, ಒಟ್ಟಿಗೆ religious minorities reservation is not accepted under the constitution. Can minorities receive reservation based on religion? What does the Indian Constitution say? In the drafting of the country's constitution, minority rights, particularly those of SCs and STs, were subject to significant debate. However, influenced by concerns of separatism and the changing landscape after the partition, the Constitution provided reservation for scheduled caste and scheduled tribes, but not for religious minorities. This is constitution. ಇದು ಕಾನ್ಸ್ಟಿಟ್ಯೂಷನ್ ಹೇಳೋದು.
ಒಂದು. ಎರಡನೇ ವಿಚಾರ, ಬಹಳ ವಿಷಯ ಇದೆ, ನಾನು ಸಮಯ ತಗೊಳ್ಬಾರ್ದು ಅನ್ನೋ ಕಾರಣಕ್ಕೆ ಹೇಳ್ತೇನೆ. ನೋಡಿ, that religion based reservation was initially implemented in the state of Travancore Cochin in 1936. It is Kerala. However, it was later replaced by communal reservation in 1952. Notably, Muslims, constituting 22% of the population, were included among the OBCs. ಯಾಕೆಂದ್ರೆ ಅದನ್ನ ತೆಗೆದುಬಿಟ್ಟು ಅದನ್ನ OBCಯಲ್ಲಿ ಸೇರಿಸಿದ್ರು. ಸೇರಿಸಿ ಆದ್ಮೇಲೆ, while initially conceived as a mechanism to safeguard the political interest of minorities, the debate ultimately resulted in the provisions of the reservations and affirmative action exclusively for backward classes rather than the religious minorities. ಈ ರೀತಿ ಮಾಡಿರ್ತಕ್ಕಂಥದ್ದು ಮೊದಲು. ಈಗ ನೋಡಿ, ಇಲ್ಲಿ ಏನಾಗಿದೆ ಅಂತಂದ್ರೆ ನೋಡಿ, category reservations minority category 2 ಎಲ್ಲಿ ಈಗ ಮೈನಾರಿಟಿ ಅಂತ ಬಂದ್ರೆ Christians minority, Jains minority, Digambaras with other communities and Buddhist, ಇವರೆಲ್ಲಾನು ಮೈನಾರಿಟೀಸೇ. ಆದರೆ ಕ್ಯಾಟಗರಿ 2B ನಲ್ಲಿ 4% Muslim, it is exclusive. ಇಲ್ಲಿ ಕೊಟ್ಟಿರೋದು ನೀವು ಈ ರಿಸರ್ವೇಶನ್ ಕೂಡ only minority, exclusively for ಅಂದ್ರೆ ಮುಸ್ಲಿಮ್ಸ್ ಅಂತಲೇ ಇರೋದಿಲ್ಲಿ, ಬೇರೆದಿಲ್ಲ. ಅದರಲ್ಲಿ ಏನಾದ್ರು ಕ್ರೈಸ್ಟು ಅದೆಲ್ಲ ಇದ್ದಿದ್ರೆ ಅದು ಮೈನಾರಿಟಿ ಆಗೋದು. ಇದು ಮೈನಾರಿಟಿ ಅಲ್ಲ, ಇದು Muslim is a religion. Under the religion constitution ಯಾವುದೇ ರಿಸರ್ವೇಶನ್ನ ಒಪ್ಪೋದಿಲ್ಲ. ಆ ಕಾರಣದಿಂದಾಗಿ ಡಿಬೇಟ್ಗಳಲ್ಲಿ ಮಾನ್ಯ ಸಭಾಪತಿಗಳೇ, ಡಿಬೇಟ್ ಇದು ನಡೆಯುವಾಗ ಕೂಡ ಮಾನ್ಯ ತಾಜ್ಮುಲ್ ಹುಸೇನ್ ಅಂತೇಳಿ ಇವರು, ಮಾನ್ಯ ಸಭಾಧ್ಯಕ್ಷರೇ, ಕ್ಷೇತ್ರಗಳ ಮೀಸಲಾತಿ ಯಾವುದೇ ರೂಪದಲ್ಲಿರಲಿ ಅಥವಾ ಯಾವುದೇ ಜನಾಂಗಕ್ಕಾಗಲಿ ನನ್ನ ಅಭಿಪ್ರಾಯದಲ್ಲಿ ತಾತ್ವಿಕವಾಗಿ ಕೆಟ್ಟದ್ದು. ಇದು ನಾವು ಹೇಳೋದಲ್ಲ, ಡಿಬೇಟ್ನಲ್ಲೇ ಬಂದಿರುತ್ತದ್ದು. ತಾಜ್ಮುಲ್ ಹುಸೇನ್ ಇವರು ಬಿಹಾರ್ನವರು. ಯಾರಿಗೂ ಮೀಸಲಾತಿ ಇರಲೇಬಾರದು ಮತ್ತು ನಾನು ಮುಸ್ಲಿಮನಾಗಿ ಮುಸ್ಲಿಮರ ಪರವಾಗಿ ಮಾತಾಡುತ್ತೇನೆ. ಮುಸ್ಲಿಮರಿಗೆ ಯಾವುದೇ ಮೀಸಲಾತಿ ಇರಕೂಡದು.
ಪ್ರಪಂಚದ ಯಾವುದೇ ಪ್ರಜಾತಾಂತ್ರಿಕ ಅಭಿವೃದ್ಧಿ ದೇಶದಲ್ಲೂ ಕ್ಷೇತ್ರದಲ್ಲೂ ಮೀಸಲಾತಿ ಎಂಬುದು ಇಲ್ಲ. ಇಂಗ್ಲೆಂಡನ್ನು ನೋಡಿ, ಅಲ್ಲಿ ಸಂಸತ್ತಿನ ಕೆಳಮನೆ ಪ್ರಜಾತಂತ್ರದ ತಾಯಿ, ಅಲ್ಲಿ ಯಾವುದೇ ಮತೀಯ ಮೀಸಲಾತಿ ಇಲ್ಲ. ನಿಜ, ಅಲ್ಲಿ ಮುಂಚೆ ವಿಶ್ವವಿದ್ಯಾನಿಲಯಗಳಿಗೆ ಮೀಸಲಾತಿ ಇತ್ತು, ಅದನ್ನೂ ಸಹ ತೆಗೆದು ಹಾಕಲಾಯಿತು. ಈ ರೀತಿ ಮೀಸಲಾತಿ ಏನು? ಮೀಸಲಾತಿ ಒಂದು ರಿಯಾಯಿತಿ, ದುರ್ಬಲರಿಗಾಗಿ ಒಂದು ರಿಯಾಯಿತಿ. ನಮಗೆ ಮುಸ್ಲಿಮರಿಗೆ ಯಾವುದೇ ಮೀಸಲಾತಿ ಬೇಕಿಲ್ಲ, ನಮಗೆ ಮುಸ್ಲಿಮರಿಗೆ ಯಾವುದೇ ರೀತಿಯಲ್ಲಿ ಬೇಕಿಲ್ಲ, ನಮಗೆ ಮುಸ್ಲಿಂ ಯಾವುದೇ ಸುರಕ್ಷತೆಯೂ ಬೇಕಿಲ್ಲ, ನಾವು ದುರ್ಬಲರಲ್ಲ. ಈ ರಿಯಾಯಿತಿ ನಮಗೆ ಒಳ್ಳೆಯದರ ಬದಲು ಕೆಡುಕನ್ನೇ ಮಾಡುತ್ತದೆ. ಇದು ನಾವು ಹೇಳಿಲ್ಲ, ಇದು ಹೇಳಿರ್ತಕ್ಕಂಥದ್ದು ಶ್ರೀ ತಾಜ್ಮುಲ್ ಹುಸೇನ್. ಅವರು ಇದರ MP, ex MP, ಅವರು ಇದರಲ್ಲಿ ಇದ್ದವರು, ಡಿಬೇಟ್ ಅಲ್ಲಿ ಇದ್ದಿದ್ದು, ಇದು ಇದರಿಂದ ಬಂದಿರೋದಲ್ಲ.
ಅವ್ರ ಒಪಿನಿಯನ್ ಬಿಡಿ ಅದು.
ಹೇಳಿ, ಪೊಲಿಟಿಕಲ್ ಪಾರ್ಟಿ ಪೊಲಿಟಿಕಲ್ ಆಸ್ಪಿರೇಷನ್ಸ್ ಸಲುವಾಗಿ ಕೆಲವರು
ಆಯ್ತಾ?
ಅದು ಒಂದು ವೈಯಕ್ತಿಕವಾದ ಹೇಳಿಕೆ, ಒಬ್ಬ ವ್ಯಕ್ತಿಯ ಹೇಳಿಕೆ
ಸೇರ್ತಾರೆ ನಿಮ್ಮಲ್ಲಿ. ಅವ್ರು ಮಾತಾಡಿದಕ್ಕಂತ ಅವ್ರ ಲೆಕ್ಕ
ಹೀಗೆ ಅವರೇ
ಅದು.
ತಗೋಬೇಕೇನು?
ಮಾತಾಡಿರ್ತಕ್ಕಂಥದ್ದು.
ಅದನ್ನ ಇಲ್ಲಿ ಪ್ರಸ್ತಾಪ ಮಾಡೋ ಅವಶ್ಯಕತೆ ಇಲ್ಲ.
ಅದೇ ಆ ಕಾರಣದಿಂದ not only that sir, not only that, ಇಲ್ಲಿ ನೋಡಿ, religious conversion to avail reservation a fraud on constitution.
ಅದು ಒಬ್ಬ ವ್ಯಕ್ತಿಯ ವೈಯಕ್ತಿಕ ಅಭಿಪ್ರಾಯ.
Supreme Court has said this. This is religious conversion to avail reservation is also fraud under the constitution ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರಿಂದಾಗಿ ನಾವು ಹೇಳ್ತಕ್ಕಂಥದ್ದು ಇದು ಈ ರಿಸರ್ವೇಶನ್ ಏನಿದೆ Muslim reservation it ಅದರಿಂದಾಗಿ ಇದು ಕಾನ್ಸ್ಟಿಟ್ಯೂಷನ್ನ ತಳಗಡೆ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೋಡಿ, ಈಗ ರಿಸರ್ವೇಶನ್ ಪರಿಶಿಷ್ಟ ಜಾತಿ ವರ್ಗಗಳಿಗೆ ರಿಸರ್ವೇಶನ್ ಕೊಟ್ಟಿದೆ. ಅಲ್ಲಿ ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆ ಕಿತ್ಕೊಳ್ತಾರೆ. ಪರಿಶಿಷ್ಟ ಜಾತಿಗಳಿಗೂ ಕೂಡ ಈಗ 2 ಕೋಟಿ ರೂಪಾಯಿವರೆಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ಇದೆ, ಅವ್ರಿಗೆ ರಿಸರ್ವೇಶನ್ ಇದೆ, ನೀವು ಕೊಡ್ತೀರಿ. ನಾನು ಮೊದಲೇ ಹೇಳಿದ್ದೀನಿ, ಇಟ್ಟಿದ್ದೆಷ್ಟು ಅಂತ ಹೇಳ್ಬೇಡಿ, ಕೊಟ್ಟಿದ್ದೆಷ್ಟು ಅಂತ ಹೇಳಿ. ಯಾಕೆ ಅಂದ್ರೆ ಎಷ್ಟು ಜನ ತೊಂದರೆಯಲ್ಲಿದ್ದಾರೆ ಅಂತ ನನಗೆ ಗೊತ್ತಿದೆ, ನನ್ನ ಹತ್ರ ಬರ್ತಾರೆ, ಅವ್ರು ಹೇಳ್ತಾರೆ, ಸ್ವಾಮಿ ನಮಗೆ 1 ಕೋಟಿ ರೂಪಾಯಿನವರೆಗೆ ರಿಸರ್ವೇಶನ್ ಕೊಟ್ಟಿದ್ದೀರಿ, ಆದ್ರೆ 1 ಕೋಟಿ ಬಂದ ತಕ್ಷಣ 4 ಕೆಲಸಗಳನ್ನ ಕ್ಲಬ್ ಮಾಡಿ ಪ್ಯಾಕೇಜ್ ಮಾಡಿ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ, ನಮ್ಗೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಬಿಡಲ್ಲ ಅಂತ. ಇಂಥ ಪರಿಸ್ಥಿತಿ ಪರಿಶಿಷ್ಟ ಜಾತಿ ವರ್ಗಗಳಿಗಿದೆ. ಹಂಗಿದ್ದಾಗ ಇದಕ್ಕೆ ಸಪರೇಟ್ ಕೊಡೋದಿಲ್ಲ. ನೋಡಿ, OBC ಎಲ್ಲಿದ್ದೀರಿ, OBC ಎಲ್ಲರಿಗೂ ಕೊಟ್ಟಿದ್ದನ್ನ ನೀವು ಅನುಭವಿಸಿ, ನಮ್ದೇನು ಪ್ರಶ್ನೆ ಇಲ್ಲ. OBCಗೆ ಎಲ್ರಿಗೂ ಕೊಡಿ, ಈ 2,002 ಕೋಟಿ ಇದನ್ನ OBC ಯಲ್ಲಿರೋ ಎಲ್ಲರಿಗೂ ಕೊಡಿ. ಆಗ ಇವರು ಅದರಲ್ಲಿ ಬರ್ತಾರೆ, ಅವರು ತಗೊಳ್ಳಿ, ನಮಗೆ ಅದರ ಪ್ರಶ್ನೆ ಇಲ್ಲ. ಆದ್ರೆ ಬರೀ ನೋಡಿ, ನೀವು ಮಾಡ್ತಾ ಇರೋದು ಏನು ಅಂತಂತಂದ್ರೆ ಇದು ಬಿದ್ದೋಗುತ್ತೆ. ಆದ್ರೆ ನಾವು ಕೊಟ್ಟಂಗೆ ಮಾಡಿದ್ವಿ, ನಾವು ಅವ್ರನ್ನ ಪ್ಲೀಸ್ ಮಾಡಿದ್ವಿ, ಅಪೀಸ್ ಮಾಡಿದ್ವಿ. ಏನ್ ಸರ್ ಇದು? ಇದು ಒಂದು ರೀತಿಯಲ್ಲಿ ಅವ್ರಿಗೆ ನೀವು ಮಾಡ್ತಾ ಇರೋ ತೊಂದರೆನೇ ಹೊರತು ನೀವು ಉಪಕಾರ ಅಲ್ಲ. ಆದ್ರಿಂದ ಅವ್ರಿಗೂ ಪಾಪ ಅರ್ಥ ಆಗ್ತಾ ಇಲ್ಲ. ಅವರು ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ಪಾಪ ಪರಿಸ್ಥಿತಿ ಬದಲಾಗೋಗ್ತದೆ. ಪರಿಸ್ಥಿತಿ ಬದಲಾಗುತ್ತೆ. congress ನೋಡಿ, ಸರ್ಕಾರ ಮಾಡ್ತಿದ್ದೀರಿ, ನೀವು ಅನುಕೂಲ ಮಾಡಿಕೊಡ್ಬೇಕು. ಅನುಕೂಲ ಅಂತಂದ್ರೆ ಅಪೀಸ್ಮೆಂಟ್ ಅಲ್ಲ, ಸವಲತ್ತುಗಳು ಕೊಡಿ, ರಿಸರ್ವೇಶನ್ ಅಲ್ಲ. ಆದ್ರಿಂದ ರಿಸರ್ವೇಶನ್ ಅಲ್ಲ ಅದು ಅಲ್ಲ.
ಇಲ್ಲಿ ಮಾತಾಡಿ ಮಾತಾಡಿ ಮಾತಾಡಿ.
ಆ ಕಾರಣದಿಂದ ನಾವು ಈ ಒಂದು ಇದನ್ನ ನಾವು ಈ ಬಿಲ್ಲನ್ನ ನಾವು ವಿರೋಧ ಮಾಡೇ ಮಾಡ್ತೇವೆ. ಆ ಕಾರಣದಿಂದ ಮಾನ್ಯ ಸಚಿವರು ತಮ್ಮ ಇದನ್ನ ಬದಲಾಯಿಸ್ಕೊಳ್ಬೇಕು. ಬದಲಾಯಿಸ್ಕೊಂಡು ನೀವು OBC ಎಲ್ಲ ಅವ್ರಿಗೆ ಕೊಡಿ, ನಮ್ಗೇನು ತೊಂದರೆ ಇಲ್ಲ. ಇದು ನಮ್ಮ ವಿರೋಧ ಅಲ್ಲ,
ಆಯ್ತು ಆಯ್ತು ಬಿಡಿ, ಆಯ್ತು ಆಯ್ತು ಬಿಡಿ.
ಇದು ಕಾನ್ಸ್ಟಿಟ್ಯೂಷನ್ ಮಾಡುವಂತ ವಿರೋಧ. ಇದು ಕಾನ್ಸ್ಟಿಟ್ಯೂಷನ್ ಮಾಡೋ ವಿರೋಧ. ಇದು ನಾವು ಹೇಳ್ತಾ ಇರೋದು ನೋಡಿ, ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿಯಬೇಕು ಅನ್ನೋದು ನಮ್ಮ ವಾದ.
ನೀವು ವಿವಾದ ಮಾಡ್ತಾ ಇದ್ದೀರಿ.
ನೀವು ಅದನ್ನ ಬುಡಮೇಲು ಮಾಡಬೇಕು ಅನ್ನೋದು ನಿಮ್ಮ ವಾದ. ಅದನ್ನ ನಾವು ಒಪ್ಪಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ರೈಟ್. ಸಚಿವರು ಸಚಿವರು ಇಲ್ಲ ಬೇಡ ಬೇಡ ಸಚಿವರು, hkpatil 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 ಹೇಳಿ ಹೇಳಿ.
ಸರ್ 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್,
ಇಲ್ಲ ನೀವು ಬೇಡ, ನೀವೆಲ್ಲ ಅವ್ರು ಹೇಳಿ, ಅವ್ರು ಹೇಳಿ ಹೇಳಿ.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಗೊಳ್ತೀನಿ ಸರ್.
ಬಿಲ್ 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 ಆಮೇಲೆ ಕ್ಲಾರಿಫಿಕೇಶನ್ ಕೇಳ್ರಿ.
ಸರ್ ಪಾಟೀಲ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ತಗೊಳ್ತೀನಿ.
ಇಲ್ಲ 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 ಇವರೇ ರೀ, ಏನ್ರಿ ಹಂಗಾರೆ ಎಲ್ಲರೂ ಮಾತಾಡ್ಲಿ, ಹಂಗಾರ ಎಲ್ಲರೂ ಮಾತಾಡ್ಲಿ.
ಸರ್, ಒಂದ್ ನಿಮಿಷ ಮಾತಾಡ್ತೀನಿ ಸರ್. ಏನ್ ಇಡೀ ಎಲ್ಲ ಸೇರಿ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡ್ತಾರಲ್ಲ ಇವರು.
ಆಯ್ತು ಮಾತಾಡಿ, ಇವ್ರ ಮುಗಿಯ ನೀವು ಮಾತಾಡಿ.
ಇಲ್ಲಿ ಬೆಲ್ಲಲ್ಲಿದ್ರು, ಈ ಬಿಲ್ ಬಂದ ತಕ್ಷಣ ಓಡೋಗ್ಬಿಟ್ರು ಅಲ್ಲಿ. ಏನಿ ಸ್ವಾಮಿ, ಏನಿದು?
ಏನಾರು ಮಾಡ್ಲಿ, ಬಿಲ್ ಬಗ್ಗೆ ಮಾತಾಡ್ರಿ. ಏನದ ಅದು ಅದೇ
ನಾವು ದೇಶದಲ್ಲಿ ನಾವು ಕೂಡ ಸ್ವಾತಂತ್ರ್ಯ ಸಂಗ್ರಾಮ ಹೋರಾಟದ ಭಾಗಿಯಾಗಿದ್ದೀವಿ, ನಾವು ಭಾಗಿದ್ದೀವಿ ಎಲ್ಲ ಸೇರಿ ನಮ್ಮ ಮೇಲೆ ಸರ್
ಇದ್ರ ಬಗ್ಗೆ ಏನಾರು ಮಾತಾಡ್ಬಿಟ್ಟು ಏನೇನ ಮಾತಾಡ್ತಾರೆ. ನೀವು ಬಿಲ್ ಬಗ್ಗೆ ಮಾತಾಡ್ತೀರಿ ಬೇರೆ,
ಸನ್ಮಾನ್ಯ ಅಧ್ಯಕ್ಷರೇ,
ಅದೇ ಮಾತಾಡ್ತಾರೆ ಸರ್. ಇಡೀ ಎಲ್ಲ ಮಾತಾಡಿದ್ ಏನು ಇವರು?
ಬಿಲ್ ಬಗ್ಗೆ ಮಾತಾಡ್ತೀರಿ, ನೀವು ಬೇರೆ ಮಾತಾಡ್ತೀರ.
ಅಲ್ಲ ಸರ್, ಹೇಳಿ ಮಾತಾಡ್ತೀನಿ ಬಿಡಿ.
ಬಿಡಿ ಬಿಡಿ, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ ನಾಯಕ ಬಿಡ್ರಿ, ಆಯ್ತು ಬಿಡಿ ಬಿಡಿ, ಆಯ್ತು ನಾ ಹೇಳಕತ್ತೀನಿ, ಕೊಡ್ತೀನಿ ಆಮೇಲೆ ಕೊಡ್ತೀನಿ ಕೊಡಿ.
ತಾವಿದನ್ನು ವಾಪಸ್ ತಗೊಳ್ಳಿ ಅನ್ನೋದು ನಮ್ಮ ವಾದ ಇದೆ. ನೀವು ವಾಪಸ್ ತಗೊಳ್ಳಿ, ನಮ್ದೇನು ಸಂಬಂಧ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ
ಸಂವಿಧಾನ ವಿರೋಧಿ ಇದು.
8 ಮಂದಿ ಮಾತಾಡ್ರಿ.
ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ CT ರವಿಯವರು ಸನ್ಮಾನ್ಯ ರವಿಕುಮಾರ್ ಅವರು, ನವೀನ್ ಅವರು, ನಾಗರಾಜ್ ಅವರು, ಬಲ್ಕಿಸ್ ಬಾನು
ಡಿಸೋಜ ಅವರು ಮಾತಾಡೋದು,
ಹಿರಿಯ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಹರಿಪ್ರಸಾದ್ ಅವರು, ಡಿಸೋಜ ಅವರು, ಬಲ್ಕಿಸ್ ಬಾನು ಅವರು,
ಬಲ್ಕಿಸ್ ಬಾನು, 8 ಮಂದಿ ಮಾತಾಡೋರು.
ಇವರೆಲ್ಲ ಸಾಕಷ್ಟು ವಿಚಾರಗಳನ್ನು ತಮ್ಮದೇ ಆದ ರೀತಿಯೊಳಗೆ ಅಭಿವ್ಯಕ್ತಿಗೊಳಿಸಿದ್ದಾರೆ.
ಬೇಡ ಬೇಡ ನಿಮ್ ಬೇಡ
ಆದರೆ ಎಲ್ಲೋ ಒಂದು ಕಡೆ ಆನ್ ರಾಂಗ್ ಪ್ರಿಮೈಸಸ್ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ನಿಮಗದು ಗೊತ್ತಾಗಲ್ದೆ ಹೇಳಿರಿ ಅಂತ ಅನ್ನೋದಿಲ್ಲ, ಆದರೆ ಹೇಳುವಾಗ ನೀವು ಎಲ್ಲಿಯವ್ರನ್ನ ಒಬ್ಬರನ್ನ ಹುಸೇನನ ಹೆಸರು ಹೇಳ್ತೀರಿ, ನೀವು ಯಾರೋ ಒಬ್ಬರು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್ ಹೆಸರು ಹೇಳ್ತೀರಿ. ನಾವು ಏನು ಇವತ್ತು 2A, 2B, 3A, 3B, category 1 ಇವನ್ನೆಲ್ಲ ಮಾಡಿದ್ದೇವೆ. ಇವನ್ನ ಮಾಡಿ yes 2B Muslim, 2A so many communities, category 1 these are the communities, 3B these are the communities ಅಂಥೇಳಿ ಏನು ವಿಂಗಡಣೆ ಮಾಡಿಕೊಟ್ಟಿದ್ದಾರೆ, ಅದು ಸಂವಿಧಾನಕ ಅಲ್ಲ ಅನ್ನುವಂಥ ಅಭಿಪ್ರಾಯ ಬರುವಂತೆ ನಿಮ್ಮ ಮಾತುಗಳಿಂದ ನಮಗ.
ಸರ್, ತಮ್ಮ ಕನ್ವಿನ್ಸ್ ನಮಗೆ ಅವಶ್ಯಕತೆ ಇಲ್ಲ.
ಅಂದ್ರೆ ಅವ್ರು ಉತ್ತರ ಹೇಳ್ರಿ.
ಇದು ಸಂವಿಧಾನ ವಿರೋಧಿ ಇದೆ.
ನಾರಾಯಣ ಸ್ವಾಮಿ ಉತ್ತರ ಕೂತ್ಕೊಳ್ರಿ, ಕೂಡ್ರಿ ಕೂಡ್ರಿ ಇವರೇ.
ಆದ್ರಿಂದ ದಯವಿಟ್ಟು ಇದನ್ನು ವಾಪಸ್ ತಗೊಳ್ಳಿ. ಇದರ ವಿರೋಧ ಇದೀವಿ ನಾವು, ಇದ್ರ ವಿರೋಧ.
ನಾರಾಯಣ ಸ್ವಾಮಿ ಕೂಡ್ರಿ
ನೀವು ಇದೇ ಮಾಡ್ತೀರ ನಮ್ಗೆ ಸರ್, ಪಾಸ್ ಮಾಡಿಸಿ ಸರ್.
ಕೂಡ್ರಿ ಕೂಡ್ರಿ
ಬಿದ್ದು ಬಿದ್ದು ತೋಳ ಬಾವಿಗೆ
ಸನ್ಮಾನ್ಯ
ಕೂಡ್ರಿ
ಬಿದ್ದು.
ಅಧ್ಯಕ್ಷರೇ,
ಕೂಡ್ರಿ ಕೂಡ್ರಿ
ಭಾರತ ಸಂವಿಧಾನ
ಚಿನ್ನಪ್ಪ ಹಾವು ವೆಂಕಟಸ್ವಾಮಿ ಇವ್ರಿಗಿಂತ ಎಕ್ಸ್ಪರ್ಟ್ಸ್ ಬೇಕಾ?
ಕೂಡ್ರಿ. ಪಾಟೀಲ್ರೆ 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 ಕೂಡ್ರಿ ಕೂಡ್ರಿ.
ಎಜೆಂಡಾ ಬೇರೆ, RSS agenda.
Karnataka ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ Karnataka ಸಾರ್ವಜನಿಕ ಸಂಗ್ರಹ ಪಾರದರ್ಶಕ ವಿಧೇಯಕ 2021 ಪ್ರಸ್ತಾವ ಸೂಚನೆ. ಪ್ರಸ್ತಾವ ಕೊಡ್ರಿ ರೀ, ಕೊಡ್ರಿ, ಬಿಲ್ ತಗೋತೀನಿ. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು, ವಿರೋಧ ಇಲ್ಲ ಸೂಚಿಸಬೇಕು. ಪ್ರಸ್ತಾವವನ್ನು ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವ ಹೌದನ್ನು ಪ್ರಸ್ತಾವ ಹೌದನ್ನು ಪರವಾಗಿದೆ. ಪ್ರಸ್ತಾವ ಅಂಗೀಕಾರವಾಗಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ತೆಗೆದುಕೊಳ್ಳಲಾಗುವುದು. 2 ಮತ್ತು 3ನೇ ಖಂಡ ವಿಧೇಯಕದ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವನ್ನು ಪರವಾಗಿ ಭಾವಿಸುತ್ತೇನೆ. ಪ್ರಸ್ತಾವವನ್ನು ಪರವಾಗಿದೆ. ಪ್ರಸ್ತಾವವನ್ನು ಪರವಾಗಿ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. 2 ಮತ್ತು 3ನೇ ಖಂಡನ್ನು ಸೇರಿಸಲಾಗಿದೆ. ಪ್ರಶ್ನೆ ಏನೆಂದರೆ, ಮೊದಲನೇ ಖಂಡ, ಪೀಠಿಕೆ ಮತ್ತು ಶೀರ್ಷಿಕೆಗಳು ವಿಧೇಯಕದ ಭಾಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರುದ್ಧ ಇಲ್ಲವೆಂದು ಸೂಚಿಸಬೇಕು. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿ ಮೊದಲನೇ ಖಂಡ ಪೀಠಿಕೆ ಶೀರ್ಷಿಕೆಗಳು ವಿಧೇಯಕಕ್ಕೆ ಸೇರಿಸಲ್ಪಟ್ಟಿವೆ. ವಿಧಾನಸಭೆಯಿಂದ ಅಂಗೀಕೃತ ರೂಪದ Karnataka ಸಾರ್ವಜನಿಕ ಸಂಘಟನೆ ಪಾರದರ್ಶಕ ವಿಧೇಯಕ ಅಂಗೀಕರಿಸುವುದು. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲೆಂದು ಸೂಚಿಸಬೇಕು. ಪ್ರಸ್ತಾವದ ಪರವಾಗಿದೆ ಅಂತ ಭಾವಿಸುತ್ತೇನೆ. ಪ್ರಸ್ತಾವದ ಪರವಾಗಿದೆ. ಪ್ರಸ್ತಾವದ ಪರವಾಗಿ. ಪ್ರಸ್ತಾವ ಅಂಗೀಕಾರದ ವಿಧೇಯಕಕ್ಕೆ ಅನುಮೋದನೆ ದೊರೆತಿದೆ. ವಿಧೇಯಕ ಅನುಮೋದನೆ ದೊರೆತಿದೆ. ಕುಮಾರಣ್ಣ.